ಅತಿ ಆಸೆ ಗತಿ ಕೇಡು. ಇಂದು ನಾವು ಅತಿ ಆಸೆ ಗತಿ ಕೇಡು ಎಂಬ ಕಥೆಯನ್ನು ಕೇಳೋಣ. ಈ ಕಥೆಯು ಕನ್ನಡ ಹಾಗೂ ಇಂಗ್ಲಿಷ್ ಎರಡೂ ಭಾಷೆಯಲ್ಲಿದೆ. ಎರಡೂ ಭಾಷೆಯಲ್ಲೂ ನೀವು ಈ ಕಥೆಯನ್ನು ಕೇಳಬಹುದು. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀಡಲಾಗಿದೆ. ಪರಿಸರ ವ್ಯವಸ್ಥೆ ಸಾಮಾನ್ಯವಾಗಿ ಒಂದು ಅಸಂಖ್ಯಾತ ಆಹಾರ ಜಾಲಗಳನ್ನು ರೂಪಿಸುತ್ತದೆ. ಮನುಷ್ಯ, ವನ್ಯಪ್ರಾಣಿ, ಸಸ್ಯ ಸಂಕುಲವೂ ಸೇರಿ ಇಡೀ ಜೀವ ಜಗತ್ತಿನಲ್ಲಿ ಪರಿಸರ ಸಮತೋಲನ ಅಗತ್ಯ. ಪ್ರತಿಯೊಬ್ಬರೂ ಎಚ್ಚೆತ್ತುಕೊಂಡು ಪರಿಸರವನ್ನು ಕಾಪಾಡಿದರೆ ಜೀವ ಸಂಕುಲಕ್ಕೆ ಯಾವುದೇ ತೊಂದರೆಯಾಗುವುದಿಲ್ಲ. ಈ ಸರಪಣಿಯಲ್ಲಿ ಒಂದು ಕೊಂಡಿ ತಪ್ಪಿದರೂ ಇಡೀ ಜೀವ ಸಂಕುಲಕ್ಕೆ ಅಪಾಯ. ಜೀವಿಗಳ ಅಳಿವು ಉಳಿವು ಪರಿಸರ ಸಮತೋಲನವನ್ನು ಅವಲಂಬಿಸಿದೆ ಎಂಬ ವಿಚಾರವು ಈ ಕಥೆಯಲ್ಲಿ ಮನಮುಟ್ಟುವಂತೆ ಚಿತ್ರಿತವಾಗಿದೆ. ಮಿಥಿಲಾಪುರ ನದಿ ದಡದ ಹಳ್ಳಿ. ಸೊಗಸಾದ ಫಲವತ್ತಾದ ಪ್ರದೇಶ. ರೈತರು ಹೆಚ್ಚು ಶ್ರಮವಿಲ್ಲದೆ ವರ್ಷದಲ್ಲಿ 2-3 ಬೆಳೆ ತೆಗೆಯುತ್ತಾರೆ. ಹಳ್ಳಿಯಲ್ಲಿದ್ದ ಎಲ್ಲರಿಗೂ ಸ್ವಲ್ಪವಾದರೂ ಜಮೀನಿದೆ. ಕೆಲವರಿಗೆ ಹೊಲಗದ್ದೆ ಇದ್ದರೆ ಇನ್ನು ಕೆಲವರು ತೋಟ ಮಾಡಿಕೊಂಡಿದ್ದಾರೆ. ಅವರು ಬೆಳೆಯದ ತರಕಾರಿಯಿಲ್ಲ, ಹಣ್ಣಿಲ್ಲ. ಅಂಜೂರ, ಸೀಬೆ, ಸಪೋಟ, ದಾಳಿಂಬೆ, ಹಲಸು, ಪಪ್ಪಾಯಿ, ಮಾವು ಎಲ್ಲವನ್ನೂ ಅವರು ಬೆಳೆಯುತ್ತಾರೆ. ಮುಂದಿನ ಭಾಗದ ಕಥೆಯನ್ನು ಮುಂದಿನ ಭಾಗದಲ್ಲಿ ಕೇಳೋಣ. ಈ ಕಥೆಯು 7ನೇ ತರಗತಿಯ ಪುಸ್ತಕದಲ್ಲಿ ಇದೆ. ಈ ರೀತಿ ಅನೇಕ ಕಥೆಯನ್ನು ಕೇಳಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.